ಹಾಯ್, ಹೆಲೋ, ನಮಸ್ಕಾರ. AJ Kannada ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ ಜ್ಯೋತಿಗೌಡ. ಇವತ್ತು ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಆ ರೆಸಿಪಿ ಏನು ಅಂತ ಇವಾಗ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ. ಇವಾಗಂತೂ ಮಾವಿನ ಹಣ್ಣು ಸೀಸನ್ನು. ಯಾರದೇ ಒಂದು ಯೂಟ್ಯೂಬ್ ಚಾನೆಲ್ಲು ಅಂದರೆ ಕುಕ್ಕಿಂಗ್ ಚಾನಲ್ಸ್ ಎಲ್ಲೇ ನೋಡಲಿ ಒಂದು ಮ್ಯಾಂಗೋ ರೆಸಿಪಿ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಎಷ್ಟೋ ಚಾನೆಲ್ಗಳನ್ನ ನೋಡಿ, ಯೂಟ್ಯೂಬ್ ವೀಡಿಯೋಸ್ಗಳನ್ನ ನೋಡಿ ನಾನು ಮಾವಿನ ಹಣ್ಣಲ್ಲಿ ಐಸ್ ಕ್ರೀಮ್ನ ಮಾಡ್ತಾಯಿದ್ದೀನಿ. ಇದು ಹೇಗೆ ಬರುತ್ತೆ ಅಂತ ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ಒಂದು ಸರಿ ಟ್ರೈ ಮಾಡೋಣ. ಚೆನ್ನಾಗಿ ಬಂದರೆ ನಾನು ನಿಮಗೆ ಹೇಳ್ತೀನಿ ಚೆನ್ನಾಗಿದೆ ಮಾಡ್ಕೊಳ್ಳಿ ಅಂತ. ಇನ್ ಕೇಸ್ ಅದೇನಾದರೂ ಚೆನ್ನಾಗಿಲ್ಲ ಅಂತಂದರೆ ಅದನ್ನೂ ಕೂಡ ನಾನು ಹಾನೆಸ್ಟಾಗಿ ನಿಮ್ಮ ಮುಂದೆ ಹೇಳ್ತೀನಿ. ನಾನಿಲ್ಲಿ ಫಸ್ಟು ಹಾಲನ್ನ ತೊಗೊಂಡಿದ್ದೀನಿ. ಒಂದು 1/4 ಲೀಟ್ರು ಹಾಲನ್ನ ತೊಗೊಂಡಿದ್ದೀನಿ. ಹಾಲು ತೊಗೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು ಆ ಹಾಲನ್ನ. ನಾನು ಮಾವಿನ ಹಣ್ಣು, ಬಾದಾಮಿ ಮಾವಿನ ಹಣ್ಣು ತೊಗೊಂಡಿರೋದ್ರಿಂದ ಸ್ವಲ್ಪ ಸ್ವೀಟ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ನೋಡಿ ನೀವು ಸಕ್ಕರೆನ ಹಾಕ್ಕೋಬೋದು. ಹಾಕ್ಕೊಂಡು ಹಾಲು ಸ್ವಲ್ಪ ಪ್ರಮಾಣ ಕಡಿಮೆ ಆಗೋವರೆಗೂ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಹಾಲನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಹಾಲು ಚೆನ್ನಾಗಿ ಕಾಯ್ತಾ ಸ್ವಲ್ಪ ಅದು ಗಟ್ಟಿ ಆಗುತ್ತೆ ಮತ್ತು ಕೆನೆ ಕೂಡ ಬಿಟ್ಕೊಳ್ಳುತ್ತೆ. ಆ ಕೆನೆನೂ ಕೂಡ ಅದರಲ್ಲೇ ಮಿಕ್ಸ್ ಮಾಡಿಕೊಂಡು ನಾವು ಚೆನ್ನಾಗಿ ಕಾಯಿಸ್ಕೋಬೇಕು. ಇವಾಗ ನಾನು ಅದನ್ನು ಆಫ್ ಮಾಡಿ ಸ್ವಲ್ಪ ಆರಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಒಂದು 3 ಮಾವಿನ ಹಣ್ಣನ್ನ ತೊಗೊಂಡು ನೀಟಾಗಿ ತೊಳೆದು ಒಳಗಡೆ ಇರುವಂಥ ಹಣ್ಣನ್ನು ಕಟ್ ಮಾಡಿ ಒಂದು ಜಾರ್ಗೆ ಹಾಕೋತಿದ್ದೀನಿ. ಇದಕ್ಕೆ ಒಂದೇ ಒಂದು ಏಲಕ್ಕಿನ ಹಾಕ್ಕೊಂಡು ತುಂಬ ಫುಲ್ಲು ಹೇಗೆ ಅಂದರೆ ಫುಲ್ ಸ್ಮೂತ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಸ್ಮೂತಾಗಿ ಆಗೋವರೆಗೂ ಗ್ರೈಂಡ್ ಮಾಡಿಕೊಂಡು ಇವಾಗ ಆ ಗ್ರೈಂಡ್ ಏನು ಮಾಡ್ಕೊಂಡಿರ್ತೀವೋ ಮಿಕ್ಸು, ಅದಕ್ಕೇ ಹಾಲು, ತಣ್ಣಗಾಗಿರೋ ಹಾಲು ಮತ್ತು ನಾನು ಫ್ರೆಶ್ ಕ್ರೀಮ್ನ ಬಳಸ್ತಾಯಿದ್ದೀನಿ. ಫ್ರೆಶ್ ಕ್ರೀಮು ಆಪ್ಷನಲ್ಲು, ನೀವು ಬೇಕಾದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಸ್ಕಿಪ್ನ ಮಾಡ್ಕೋಬೋದು, ಅದೇನು ಕಂಪಲ್ಸರಿ ಇಲ್ಲ. ನಾನು ಸ್ವಲ್ಪ ಕ್ರೀಮಿಯಾಗಿರಲಿ ಅಂತ ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದ್ರ ಬದಲು ನೀವು ಹಾಲನ್ನ ಕಾಯಿಸ್ಕೋಬೇಕಾದ್ರೇ ಅದಕ್ಕೆ ಸ್ವಲ್ಪ ಹಾಲಿನ ಪೌಡರು ಅಥವಾ ಮೈದಾ ಹಿಟ್ಟನ್ನು ಕಲಿಸ್ಕೊಂಡು ಹಾಕ್ಕೊಂಡ್ರೆ ಹಾಲು ಗಟ್ಟಿಯಾಗುತ್ತೆ, ಇನ್ನೂ ಗಟ್ಟಿಯಾಗುತ್ತೆ. ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ನಾನು ಮನೇಲೇ ಫ್ರೆಶ್ ಕ್ರೀಮ್ ಇತ್ತಲ್ಲ, ಹಾಗಾಗಿ ನಾನು ಅದನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇಷ್ಟನ್ನು ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡ್ಕೋಬೇಕು. ತುಂಬ ಸ್ಮೂತಾಗಬೇಕು ಅದು, ಅಲ್ಲಿವರೆಗೂ ನಾವು ಗ್ರೈಂಡ್ ಮಾಡ್ಕೋಬೇಕು. ಇದು 2 ಪ್ರೊಸೀಜರಲ್ಲಿ ಮಾಡ್ಕೋಬೋದು. ಇಷ್ಟು ಗ್ರೈಂಡ್ ಆದಮೇಲೆ ಒಂದು ಏರ್ ಟೈಟ್ ಬಾಕ್ಸ್ಗೆ ಹಾಕ್ಕೊಂಡು ಒಂದು 2-3 ಅವರ್ಸ್ ಇಟ್ಟು ಮತ್ತೆ ಇದನ್ನು ಗ್ರೈಂಡ್ ಮಾಡಿ ಮತ್ತೆ 8 ಅವರ್ಸ್ ಫ್ರೀಸ್ ಮಾಡ್ಬೋದು.
ಆದರೆ ನಾನು ಹಾಗೆ ಮಾಡ್ತಿಲ್ಲ, ನಾನು ಡೈರೆಕ್ಟ್ ಒಂದೇ ಸರಿ ಫ್ರೀಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗಷ್ಟು ಪೇಷನ್ಸ್ ಇಲ್ಲ, ಹಾಗಾಗಿ ನಾನು ಡೈರೆಕ್ಟ್ ಒಂದೇ ಸರಿ ಇಡ್ತಿದ್ದೀನಿ. ಅದು ಹೇಗೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಇವಾಗ ಇದನ್ನು ನಾನು 2 ಬಾಕ್ಸ್ಗೆ ಹಾಕೋತಿದ್ದೀನಿ. 2 ಬಾಕ್ಸ್ಗೆ ಹಾಕ್ಕೊಂಡು, ನನ್ನ ಹತ್ರ ದೊಡ್ಡ ಬಾಕ್ಸ್ ಇರಲಿಲ್ಲ, ಹಾಗಾಗಿ ಚಿಕ್ಕ ಚಿಕ್ಕ ಬಾಕ್ಸ್ಗೆ 2 ಬಾಕ್ಸ್ಗೂ ಹಾಕಿ ಇಟ್ಟಿದ್ದೀನಿ. ಇವಾಗ ಇದನ್ನು ಒಂದು ಸರಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಏನಕ್ಕಂದರೆ ಒಳಗಡೆ ಏನಾದರೂ ಏರ್ ಇದ್ದರೆ ಅದು ಅಷ್ಟು ನೀಟಾಗಿ ಬರಲ್ಲ. ಹಾಗಾಗಿ ಒಂದು ಸರಿ ಈ ಥರ ಮಾಡಿಕೊಂಡ್ರೆ ಅದು ನೀಟಾಗಿ ಸೆಟ್ ಆಗುತ್ತೆ. ಇವಾಗ ಒಂದು ಸ್ಪೂನ್ನ ತೊಗೊಂಡು ಫುಲ್ ಈಕ್ವಲ್ ಆಗಿ ಮಾಡ್ತಿದ್ದೀನಿ, ಸ್ವಲ್ಪ ಚೆನ್ನಾಗಿರಲಿ ಅಂತ ಹಾಗೆ ಅಷ್ಟೇ. ಇವಾಗ ಇದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಒಣದ್ರಾಕ್ಷಿ ಹಾಗೆ ಗೋಡಂಬಿನ ಸ್ವಲ್ಪ ಕಟ್ ಮಾಡಿ, ಅಂದರೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮನೇಲಿ ಪಿಸ್ತಾ ಅಥವಾ ಬಾದಾಮಿ ಇದ್ದರೂ ಕೂಡ ನಾವು ಅದನ್ನ ಹಾಕೋಬೋದು, ಹಿಂಗೆ ತುರಿದು ಚೆನ್ನಾಗಿರುತ್ತೆ. ಮನೇಲಿ ಖಾಲಿಯಾಗಿತ್ತು, ಹಾಗಾಗಿ ಇವೆರಡನ್ನೇ ಹಾಕಿದ್ದೀನಿ. ಇವಾಗ ಇದನ್ನು ಒಂದು 8 ಅವರ್ಸು ಫ್ರೀಸ್ ಮಾಡಿ ಇಡ್ತೀನಿ. ನಾನು ಇದನ್ನು ಮಾಡಿರೋದು ನೈಟು, ಹಾಗಾಗಿ ಬೆಳಿಗ್ಗೆ ಎದ್ದು ನೋಡ್ತೀನಿ ಅದು ಹೇಗಾಗಿದೆ ಅಂತ. ಮತ್ತು ನೆಕ್ಸ್ಟ್ ಡೇಗೆ ನಾನು ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಚೆನ್ನಾಗಿ ಆಗಿದೆಯಾ ಅಥವಾ ಚೆನ್ನಾಗಿ ಆಗಿಲ್ವಾ ಅಂತ ನಾಳೆ ಅಂದರೆ ನೆಕ್ಸ್ಟ್ ಡೇ ತೆಗೆದು ನೋಡಿ ನಾನು ನಿಮಗೆ ಹೇಳ್ತೀನಿ.
ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ನೋಡಿದೆ, ಐಸ್ ಕ್ರೀಮ್ ಏನೋ ತುಂಬಾ ಚೆನ್ನಾಗಿ ಆಗಿತ್ತು ನೋಡೋಕ್ಕೆ, ಮತ್ತು ಟೇಸ್ಟ್ ವೈಸು ಅಷ್ಟೇ ಚೆನ್ನಾಗಿತ್ತು. ಅಂದರೆ ತುಂಬ ಸೇಮ್ ಅಂಗಡೀಲಿ ಏನು ಸಿಗುತ್ತೋ ಅದೇ ಥರ ಐಸ್ ಕ್ರೀಮ್ ಇರಲ್ಲ. ಯಾಕಂತ ಅಂದರೆ ಅದಕ್ಕೆ ಆರ್ಟಿಫಿಷಿಯಲ್ ಕಲ್ಲರ್ ಆಗಲಿ ಫ್ಲೇವರ್ ಆಗಲಿ ಏನೂ ಯೂಸ್ ಮಾಡಿರಲ್ಲ. ಫುಲ್ ಹೋಮ್ ಮೇಡ್ ಆಗಿರೋದ್ರಿಂದ ಚೆನ್ನಾಗಿತ್ತು. ಸ್ವೀಟ್ ಸ್ವಲ್ಪ ಮೈಲ್ಡಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಮನೇಲಿ ಮಕ್ಕಳಿದ್ರೆ ಯಾರಾದರೂ ಟ್ರೈ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.